ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ? ಮುಂಜಾನೆ ಎದ್ದು ಚಹಾ ಕುಡಿದ್ರಿ? ಇವತ್ತು ಮುಂಜಾನೆ ವಿಡಿಯೋ ಮಾಡಿ ಹಾಕಾಕತ್ತೀನಿ. ಇವತ್ತು ಎಲ್ಲರಿಗೂ ಒಂದು ಖುಷಿ ವಿಚಾರ ಐತಿ. ಇದು ನಾವು ಎಲ್ಲ ಕಾರ್ಟೂನ್ಸ್ ಇರೋರೆಲ್ಲ ನಿನ್ನೆನೆ ಮಾಡಿ ಹಾಕಿರ್ಬಹುದು. ಯಾಕಂದ್ರೆ ನಿನ್ನೆನೆ ಆ್ಯಪ್ ಓಪನ್ ಆಯ್ತು, ಹಾಗಾಗಿ ಖುಷಿ ಆಯ್ತು ನನಗೆ. ನಿನ್ನೆ ಮಾಡಿ ಹಾಕಕ್ಕಾಗಿರ್ಲಿಲ್ಲ, ಅದಕ್ಕೆ ನಾನು ಇವತ್ತು ಮಾಡಿ ಹಾಕ್ತಿದ್ದೀನಿ. ನಂಗಂತೂ ಎಷ್ಟು ಖುಷಿ ಆಗತೈತೆ ಅಂತ ನಾನಂತೂ ದೇವ್ರ ಹತ್ರ ಭಾಳ ಬೇಡ್ಕೊಂಡಿದ್ದೆ, ಅದು ಆ್ಯಪ್ ಓಪನ್ ಆಗಲಿ ಅಂತ. ಕೊನೆಗೂ ಓಪನ್ ಆಯ್ತು. ಇನ್ಮೇಲೆ ಕಂಟಿನ್ಯೂ ಆಗಿ ವಿಡಿಯೋ ಬರ್ತಾವು, ಹಿಂಗೆ ನನಗೆ ಸಪೋರ್ಟ್ ಮಾಡ್ತೀರಿ. ಮತ್ತೆ ಭಾಳ ಜನ ನನಗೆ ಸಮಾಧಾನ ಹೇಳಿದ್ರಿ, ಏನಿಲ್ಲ, don't worry, ವಾಪಸ್ ಬರುತ್ತೆ, ಏನು ಟೆನ್ಷನ್ ಮಾಡ್ಕೋಬೇಡ್ರಿ ಅಂತೆಲ್ಲ ಹೇಳಿ. Thank you so much. ಯಾರ್ಯಾರು ಕಮೆಂಟ್ ಮಾಡಿದ್ರಿ ಪ್ರತಿಯೊಬ್ಬರಿಗೂ. ಅದ್ರಾಗ ಸುಜಾತ ಅನ್ನೋರಂತೂ ಪಾಪ ನಂಗೂ ಅಳು ಬರತೈತಿ ಅಂತ ಹೇಳಿದ್ರು. ಸುಜಾತ ಅನ್ನೋರು ಅಷ್ಟೇ ಮನಸ್ಸಿಂದ ನನ್ನ ವಿಡಿಯೋನ ನೋಡ್ತಾರೆ. Thank you so much. ಹಿಂಗೆ ನನಗೆ ಸಪೋರ್ಟ್ ಮಾಡ್ತೀರಿ. ಇನ್ಮೇಲೆ ಕಂಟಿನ್ಯೂ ಆಗಿ ವಿಡಿಯೋ ಬರ್ತಾವು. ನನಗಂತೂ ಖುಷಿ ಅಂದ್ರೆ ಖುಷಿ ಅಷ್ಟಾಗತೈತಿ ನೋಡ್ರಿ. ನಿನ್ನೆನೆ ರಾತ್ರಿನೇ ವಿಡಿಯೋ ಮಾಡಬೇಕು ಅಂದೆ, ಆದರೆ ಆಗಲಿಲ್ಲ. ಯಾಕಂದ್ರೆ ಅದು ಹಳೆ ಕಾರ್ಟೂನ್ಸ್ ಯಾವ ಕ್ರಿಯೇಟ್ ಮಾಡ್ಕೊಂಡು ಇನ್ನೂ ಬಂದಿಲ್ವಲ್ಲ, ಅವನ್ನೆಲ್ಲ ಸ್ವಲ್ಪ ಕ್ರಿಯೇಟ್ ಮಾಡ್ಕೊಳಕ್ಕೆ ಟೈಮ್ ತೊಗೊಳ್ತೈತಿ. ಹಾಗಾಗಿ ನಾನು ನಾಳೆಯಿಂದ ಕಂಟಿನ್ಯೂ ಆಗಿ ವಿಡಿಯೋನ ಹಾಕ್ತೀನಿ.